ನನ್ನ ಎಲ್ಲ ರೈತ ಮಿತ್ರರಿಗೆ Raitana geleya ಗಾದಿಲಿಂಗ ಮಾಡುವ ನಮಸ್ಕಾರಗಳು. ಜಮೀನು ಹೊಂದಿರುವ ಪ್ರತಿಯೊಬ್ಬರೂ ನೋಡಲೇಬೇಕಾದ ಮಾಹಿತಿ ಎನ್ನಬಹುದು. ಏಕೆಂದರೆ ನಿಮ್ಮ ಹೊಲಕ್ಕೆ ಬಳಸುವ ರಸಗೊಬ್ಬರ ಅಂದರೆ ಸಾಲ್ಫೇಟ್ ಬಗ್ಗೆ ಇವತ್ತು ನಾವು ನಿಮಗೆ ವಿವರಣೆಯನ್ನು ನೀಡಲಿಕ್ಕೆ ಬಂದಿದ್ದೇವೆ. ರಸಗೊಬ್ಬರಗಳಾದ ಎನ್ ಪಿ ಕೆ ಅಂದರೆ ಏನು, ಡಿ ಎ ಪಿ ಮತ್ತು ಯೂರಿಯಾ ಅಂದರೆ ಏನನ್ನು ಸೂಚಿಸುತ್ತದೆ, ಅದರಲ್ಲಿ ಏನೇನು ಮಿಕ್ಸ್ ಇರುತ್ತೆ. ಮುಖ್ಯವಾಗಿ ಈ ಒಂದು ರಸಗೊಬ್ಬರ ಚೀಲದ ಮೇಲೆ ಬರೆದಿರುವ ಹತ್ತು ಇಪ್ಪತ್ತಾರು ಇಪ್ಪತ್ತಾರು, ಇಪ್ಪತ್ತು ಇಪ್ಪತ್ತು ಇಪ್ಪತ್ತು, ಹದಿನೇಳು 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 ಈ ಒಂದು ರಸಗೊಬ್ಬರದ ಚೀಲಗಳ ಮೇಲೆ ಬರೆದಿರುವ ನಂಬರ್ಗಳು ಏನೇನು ಸೂಚಿಸುತ್ತವೆ ಎಂದು ಸುಮಾರು ಜನರಿಗೆ ಗೊತ್ತಿರುವುದಿಲ್ಲ. ಹಾಗೆ ಯಾವ ಬೆಳೆಗೆ ಯಾವ ರಸಗೊಬ್ಬರ ಬಳಸುವುದು ಸೂಕ್ತ? ನೀವೇನಾದರೂ ರೈತ ಕುಟುಂಬದವರಾಗಿದ್ದರೆ ತಕ್ಷಣ ಈ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಪ್ರಮುಖವಾಗಿ ರಸಗೊಬ್ಬರದಲ್ಲಿ ಮೂರು ಪ್ರಕಾರದ ಅಂಶಗಳನ್ನು ಒಳಗೊಂಡಿರುತ್ತದೆ. ಅಂದರೆ ನಾವು ತೆಗೆದುಕೊಳ್ಳುವ ರಸಗೊಬ್ಬರದಲ್ಲಿ ಎನ್ ಪಿ ಕೆ ಅಂಶವು ಮಿಕ್ಸ್ ಆಗಿರುತ್ತದೆ. ಇಲ್ಲಿ ಎನ್ ಪಿ ಕೆ ಬಗ್ಗೆ ಮೊದಲಿಗೆ ನಾವು ತಿಳಿದುಕೊಳ್ಳೋಣ. ಎನ್ ಪಿ ಕೆ ಅಂದರೆ ಏನು? ಎನ್ ಅಂದರೆ ನೈಟ್ರೋಜನ್, ಅಂದರೆ ಕನ್ನಡದಲ್ಲಿ ಸಾರಜನಕ ಎಂದರ್ಥ. ಪಿ ಅಂದರೆ ಫಾಸ್ಫರಟ್, ಕನ್ನಡದಲ್ಲಿ ರಂಜಕ ಎಂದರ್ಥ. ಕೆ ಅಂದರೆ ಪೊಟ್ಯಾಸಿಯಂ. ಈ ಮೂರು ಅಂಶವು ಸಾಮಾನ್ಯವಾಗಿ ಎನ್ ಪಿ ಕೆಯಲ್ಲಿ ಒಳಗೊಂಡಿರುತ್ತದೆ. ನೀವು ಯಾವುದೇ ರಸಗೊಬ್ಬರ ಖರೀದಿ ಮಾಡಿದರೂ ಈ ಮೂರು ಅಂಶವು ಒಳಗೊಂಡಿರುತ್ತದೆ. ಒಂದು ವೇಳೆ ಅದರಲ್ಲಿ ಈ ಮೂರು ಅಂಶವೂ ಇಲ್ಲವೆಂದರೆ ಒಂದು ಅಂಶವಂತೂ ಇದ್ದೇ ಇರುತ್ತೆ. ಯಾಕಂದರೆ ಈ ಮೂರರಲ್ಲಿ ಒಂದು ಅಂಶವು ಮಿಶ್ರಣ ಇರದಿದ್ದರೆ ಅದು ರಸಗೊಬ್ಬರವೇ ಅನಿಸಿಕೊಳ್ಳುವುದಿಲ್ಲ. ಹಾಗಿದ್ದರೆ ಉದಾಹರಣೆ ಸಮೇತ ಡಿ ಎ ಪಿ ಮತ್ತು ಯೂರಿಯಾ ಹಾಗೂ ಎನ್ ಪಿ ಕೆ ಬಗ್ಗೆ ತಿಳಿದುಕೊಳ್ಳುವುದು ಉತ್ತಮ. ಆದ್ದರಿಂದ ಮೊದಲಿಗೆ ಒಂದೊಂದಾಗಿ ನಾವು ನೋಡೋಣ. ನಮ್ಮ ದೇಶದಲ್ಲಿ ಅಂದರೆ ಭಾರತದಲ್ಲಿ ಪ್ರಚಲಿತದಲ್ಲಿರುವ ಹೆಚ್ಚಾದ ರಸಗೊಬ್ಬರಗಳು ಯಾವುವು ಅಂದರೆ ಡಿ ಎ ಪಿ ಮತ್ತು ಯೂರಿಯಾ. ಹಾಗಿದ್ದಲ್ಲಿ ಮೊದಲಿಗೆ ನಾವು ಡಿ ಎ ಪಿ ಬಗ್ಗೆ ನೋಡೋಣ. ಡಿ ಎ ಪಿ ಅಂದರೆ ಡೈ ಅಮೋನಿಯಂ ಫಾಸ್ಫೇಟ್.
ಅನ್ನೋದು ಬಹುಉಪಯೋಗಿ ರಸಗೊಬ್ಬರ ಅಂತ ಹೇಳಬಹುದು. ಈ ಡಿ ಎ ಪಿ ಒಳಗಡೆ ಹದಿನೆಂಟು ಪರ್ಸೆಂಟ್ ನೈಟ್ರೋಜನ್ ಮತ್ತು ನಲವತ್ತಾರು ಪರ್ಸೆಂಟೇಜ್ ರಂಜಕ ಅಂಶವು ಒಳಗೊಂಡಿರುತ್ತದೆ ಎಂದು ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತಿರುತ್ತದೆ. ಅಂದರೆ ಕೇಳಿರುತ್ತೀರಾ, ಅದೇ ಇರುತ್ತೆ ಎಂದು ಹೇಳಬಹುದು. ಅದರಂತೆ ಪೊಟ್ಯಾಷಿಯಂ ಅಂಶವು ಇರೋದೇ ಇಲ್ಲ. ಇದರ ಅರ್ಥ ಇಷ್ಟೇ, ಯಾವ ಭೂಮಿಗೆ ಅತಿ ಹೆಚ್ಚು ರಂಜಕದ ಅಂಶವು ಕಡಿಮೆ ಇರುತ್ತದೆಯೋ ಅಂತಹ ಭೂಮಿಗೆ ಡಿ ಎ ಪಿ ರಸಗೊಬ್ಬರ ಬಳಸುತ್ತಾರೆ ಅಥವಾ ಬಳಸುವುದು ಉತ್ತಮ. ಇನ್ನು ಯೂರಿಯಾ ಬಗ್ಗೆ ಹೇಳೋದಾದರೆ ಇದನ್ನು ಕೂಡ ನಮ್ಮ ಭಾರತ ದೇಶದಲ್ಲಿ ಹೆಚ್ಚಾಗಿ ಬಳಸುತ್ತಾರೆ. ಯೂರಿಯಾದಲ್ಲಿ ನಲವತ್ತಾರು ಪರ್ಸೆಂಟೇಜ್ ಸಾರಜನಕ ಅಂಶವು ಬಳಸಿರುತ್ತಾರೆ. ಈ ಯೂರಿಯಾ ಗೊಬ್ಬರವನ್ನು ಮುಖ್ಯವಾಗಿ ನಿಮ್ಮ ಹೊಲದಲ್ಲಿ ಸಸ್ಯಗಳು ಹಳದಿ ಬಣ್ಣಕ್ಕೆ ತಿರುಗಿದಾಗ ಮತ್ತು ಸಸ್ಯದ ಕಾಂಡಗಳು ಸದೃಢವಾಗಲು ಬಳಸುತ್ತಾರೆ. ಇದರ ಜೊತೆಗೆ ಇನ್ನು ಹಲವಾರು ಬಗೆಯ ರಸಗೊಬ್ಬರಗಳು ಕೂಡ ಇವೆ. ನೀವು ಗೊಬ್ಬರದ ಚೀಲದ ಮೇಲೆ ನೋಡಿರುತ್ತೀರಾ, ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಅಂದರೆ ಏನು? ಇದರ ಅರ್ಥ ಇಷ್ಟೇ, ಹತ್ತು ಪರ್ಸೆಂಟೇಜ್ ಸಾರಜನಕ ಇರುತ್ತೆ, ಇಪ್ಪತ್ತಾರು ಪರ್ಸೆಂಟೇಜ್ ರಂಜಕ ಇರುತ್ತೆ, ಇಪ್ಪತ್ತಾರು ಪರ್ಸೆಂಟೇಜ್ ಪೊಟ್ಯಾಷಿಯಂ ಅಂಶವು ಇರುತ್ತೆ ಎಂದು ಸಾಮಾನ್ಯವಾಗಿ ಗೊತ್ತಿರಬೇಕು. ಈ ರಸಗೊಬ್ಬರವನ್ನು ಸಾಮಾನ್ಯವಾಗಿ ಕಬ್ಬು ಬೆಳೆಗೆ ಬಳಸುತ್ತಾರೆ. ಅದೇ ರೀತಿಯಾಗಿ ಮತ್ತೊಂದು ರಸಗೊಬ್ಬರವನ್ನು ನೋಡೋಣ. ಇಪ್ಪತ್ತು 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 ಸಾರಜನಕ, ರಂಜಕ, ಪೊಟ್ಯಾಷಿಯಂ ಸಮ ಪ್ರಮಾಣದ ಅಂಶಗಳನ್ನು ಒಳಗೊಂಡಿರುತ್ತದೆ ಎಂದರ್ಥ. ಇದನ್ನು ಹೆಚ್ಚಾಗಿ ಕಡಿಮೆ ಅವಧಿಯಲ್ಲಿ ಬೆಳೆಯುವ ಬೆಳೆಗಳಾದ ಹೆಸರು, ಉದ್ದು, ರಾಜ್ಮಾ ಮತ್ತು ಮುಂತಾದ ಬೆಳೆಗಳಿಗೆ ಬಳಸುತ್ತಾರೆ. ಅದೇ ರೀತಿಯಾಗಿ ಇನ್ನೊಂದು ಗೊಬ್ಬರ ನೋಡೋದಾದರೆ ಹದಿನೇಳು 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 ಸಾರಜನಕ, ರಂಜಕ, ಪೊಟ್ಯಾಷಿಯಂ ಸಮ ಪ್ರಮಾಣದ ಅಂಶಗಳನ್ನು ಇದರಲ್ಲೂ ಕೂಡ ಒಳಗೊಂಡಿರುತ್ತದೆ. ಇದನ್ನು ಹೆಚ್ಚಾಗಿ ದೀರ್ಘಕಾಲದ ಬೆಳೆಗಳಾದ ಕಬ್ಬು, ಪಪ್ಪಾಯ, ತೊಗರಿ ಮತ್ತು ಬಾಳೆ ಮುಂತಾದ ಬೆಳೆಗಳಿಗೆ ನಮ್ಮ ರೈತ ಬಾಂಧವರು ಬಳಸುತ್ತಾರೆ. ಅದೇ ರೀತಿಯಾಗಿ ರಸಗೊಬ್ಬರ ಅಂದರೆ ಈ ಒಂದು ರಸಗೊಬ್ಬರದ ಬಗ್ಗೆ ರೈತರಿಗೆ ಅತಿ ಹೆಚ್ಚು ಮುಖ್ಯವಾಗಿ ಗೊತ್ತಿರಬೇಕಾದ ಮಾಹಿತಿಗಳನ್ನು ಕೂಡ ತಿಳಿದುಕೊಳ್ಳಲೇಬೇಕು.
ಮೊದಲನೆಯದಾಗಿ, ರಸಗೊಬ್ಬರದ ಬಳಕೆ ಹಿತಮಿತವಾಗಿರಲಿ. ಯಾಕಂದರೆ ಅತಿಯಾದ ರಸಗೊಬ್ಬರ ತಾತ್ಕಾಲಿಕವಾಗಿ ಯಶಸ್ವಿ ಎನಿಸಿದರೂ ಅದು ದೀರ್ಘಕಾಲಕ್ಕೆ ನಿಮ್ಮ ಭೂಮಿಯನ್ನು ಬಂಜರು ಮಾಡಬಹುದು. ಏಕೆಂದರೆ ರಸಗೊಬ್ಬರದಲ್ಲಿ ಕೆಮಿಕಲ್ ಬಳಕೆ ಹೆಚ್ಚಾಗಿ ಬಳಸಿರುತ್ತಾರೆ. ಎರಡನೆಯದಾಗಿ, ಸಾಧ್ಯವಾದಷ್ಟು ಕೆಮಿಕಲ್ ಒಳಗೊಂಡಿರುವಂಥ ರಸಗೊಬ್ಬರಗಳನ್ನು ಬಲ್ ಬಳಸುವುದು ನಿಲ್ಲಿಸಬೇಕು. ಅದರ ಬದಲಿಗೆ ಸಾವಯವ ಗೊಬ್ಬರವನ್ನು ಬಳಸಿ. ಮೂರನೆಯದಾಗಿ, ಯಾವುದೇ ಗೊಬ್ಬರ ಹಾಕುವ ಹೊಲದಲ್ಲಿ ಕಳೆಯನ್ನು ತೆಗೆದಿರಬೇಕು. ನಾಲ್ಕನೆಯದಾಗಿ, ರಸಗೊಬ್ಬರ ಹಾಕುವಾಗ ನಿಮ್ಮ ಜಮೀನು ಅತಿ ಹೆಚ್ಚು ತೇವಾಂಶದಿಂದ ಕೂಡಿರಬೇಕು. ಅಂದರೆ ಯಾವುದೇ ಬೆಳೆಗೆ ನೀರು ಹರಿಸಿದ ನಂತರ ಅಥವಾ ಮಳೆ ಬಂದ ನಂತರ ಹಸಿಯಲ್ಲಿ ಹಾಕಿದರೆ ಇದರ ಪ್ರಯೋಜನಕಾರಿ ಅತಿ ಹೆಚ್ಚು ಇರುತ್ತದೆ. ಇಲ್ಲಿಯವರೆಗೂ ನಮ್ಮ ಮಾಹಿತಿಯನ್ನು ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇಲ್ಲಿಯವರೆಗೂ ನಿಮಗೆ ತಿಳಿಸಿರುವ ಮಾಹಿತಿ ನನಗೆ ಗೊತ್ತಿರುವ ಪ್ರಕಾರವಾಗಿ ತಿಳಿಸಿರುತ್ತೇನೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅನುಭವ ಇರತಕ್ಕಂತಹ ರೈತರನ್ನು ಅಥವಾ ನುರಿತ ತಜ್ಞರನ್ನು ಭೇಟಿ ಮಾಡಿ ಮಾಹಿತಿ ಪಡೆಯಿರಿ.